ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈಗಾಗಲೇ ಉಪಚುನಾವಣೆಯಲ್ಲಿ ಹೇಗೆ ಒಗ್ಗಟ್ಟಿನಿಂದ ಕೆಲಸ ಮಾಡಿದ ರೀತಿಯನ್ನು ಮುಂದುವರಿಸಬೇಕು ಎಂದು ಸಲಹೆ ನೀಡಿದರು.
ಹಾಗಾಗಿ ಯಾವುದೋ ಒಂದು ಭಾಗದಲ್ಲಿ ಗೆದ್ದಿದ್ರೆ ಬಹುಶಃ ಕಾಂಗ್ರೆಸ್ ವರ್ಚಸ್ಸು ಆ ಭಾಗದಲ್ಲಿದೆ, ಈ ಭಾಗದಲ್ಲಿ ಇಲ್ಲ ಅಂತ ಹೇಳೋರೇನೋ ವಿರೋಧ ಪಕ್ಷದವರು. ಸೊ ನಾವು ಮೂರು ಚುನಾವಣೆ ಮೂರು ಭಾಗದಲ್ಲಿರೋದ್ರಿಂದ ಸೊ ಅವರೆಲ್ಲ ಆರ್ಭಟವನ್ನು ಮೀರಿ ನಮ್ಮ ಸೊಂಡೂರು ಮಾತ್ರ ಇದ್ದಿದ್ದು ನಮ್ಮ ಅಭ್ಯರ್ಥಿ. ಇನ್ನು ಎರಡು ಕಡೆ BJPಗೆ ಒಂದು JDS ಗೆದ್ದಿದ್ದಂಥ ಕ್ಷೇತ್ರದಲ್ಲೂ ಸಹ ಇವತ್ತು ಒಳ್ಳೆಯ ಬಹುಮತದಿಂದ ಚುನಾವಣೆಗೆ ಗೆಲ್ಲಿಸಿದ್ದಾರೆ. ಬಹುಶಃ ಮುಂದೆ ಇನ್ನು ಏಪ್ರಿಲ್ ಒಳಗಡೆ ಏನೇ ಮೂಮೆಂಟ್ ಫೆಬ್ರವರಿಲಿ ಆಗ್ಬೋದು, ಮಾರ್ಚಲ್ಲಿ ಆಗ್ಬೋದು, ಕೋರ್ಟಲ್ಲಿ ಇರೋದ್ರಿಂದ ಸೊ ನಾವೆಲ್ಲ ಥರದ ಪ್ರೋಸೆಸ್ಸನ್ನು ಸರ್ಕಾರ ಮಾಡಿದೆ. ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಎಲ್ಲ ಸೊ ರಿಸರ್ವೇಷನು, ಡಿಲಿಮಿಟೇಷನು ಎಲ್ಲ ಕೋರ್ಟಿನ ಏನು ಮಾಹಿತಿ ಇದೆ. ಸೊ ಸ್ಥಳೀಯ ಚುನಾವಣೆ ಆಗೋದು ಸನ್ನಿಧ ಇದೆ. ಸೊ ಫೆಬ್ರವರಿ ಮಾರ್ಚಿನಲ್ಲಿ ಆಗ್ಬೋದು. ತಾವೆಲ್ಲರೂ ಸಹ ಸೊ ರೆಡಿ ಆಗಬೇಕಾಗುತ್ತೆ. ಆ ಚುನಾವಣೆಯಲ್ಲಿ ಇಡೀ ರಾಜ್ಯದಲ್ಲಿ ನಾವೆಲ್ಲ ಚುನಾವಣೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಗೆದ್ದು ರಾಜ್ಯದಲ್ಲಿ ಜನರ ಸೇವೆ ಮಾಡ್ತಕ್ಕಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ಅದನ್ನು ಇನ್ನೂ ನಾವು ಶಕ್ತಿಯುತವಾಗಿ ಬೆಳೆಸ್ಕೋಬೇಕಾಗುತ್ತೆ. ಮತ್ತು ನಿಮ್ಮೆಲ್ಲರಿಗೂ ಗೊತ್ತಿದೆ, ಸೊ ಟೀಕೆ ಟಿಪ್ಪಣಿ ಬರ್ತವೆ, ಸಹಜವಾಗಿ ಏನೂ ಮಾಡಲಿಕ್ಕಾಗಲ್ಲ. ಆದರೆ ಸೊ ನಾವು ಸರ್ಕಾರ ಬಂದ ಮೇಲೆ ಒಂದು ವರ್ಷ ಪೂರ್ಣ ಬರಗಾಲದಲ್ಲಿ ಭಾಳ ಸೊ ವ್ಯವಸ್ಥಿತವಾಗಿ ಸಮಸ್ಯೆಯನ್ನು ಎದುರಿಸಿ ಜನರಿಗೆ ಗ್ಯಾರಂಟಿಗಳಿರ್ಬೋದು, 5 ಗ್ಯಾರಂಟಿ ಇನ್ನಿತರೆ ಅನೇಕ ಸಮಸ್ಯೆಯನ್ನು ನಾವು ಪರಿಹಾರವನ್ನು ಹಂತ ಹಂತವಾಗಿ ಮಾಡ್ತಾ ಬಂದಿದ್ದೀವಿ.
ಈ ಸಂದರ್ಭದಲ್ಲಿ ಹಿರಿಯ ಮುಖಂಡ ಪಾರಸಮಲ್ ಸುಖಾಣಿ, ಜಿಲ್ಲಾಧ್ಯಕ್ಷ ಬಸವರಾಜ್ ಪಾಟೀಲ್ ಇಟಗಿ, ನಗರಸಭೆ ಅಧ್ಯಕ್ಷೆ ನರಸಮ್ಮ ನರಸಿಂಹಲು ಮಾಡಗೇರಿ ಸೇರಿದಂತೆ ಇತರರಿದ್ದರು.